ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವು 1 ರೂಪಾಯಿನೂ ಖರ್ಚು ಮಾಡ್ದಲೆ, ಯಾವುದೇ ಹಾಸ್ಪಿಟಲ್ಗೆ ಹೋಗ್ದಲೆ, ಯಾವುದೇ ಒಂದು ಪ್ರಾಡಕ್ಟ್ಗಳನ್ನ ಚೇಂಜ್ ಮಾಡ್ದಲೆ, ನಾನಿವತ್ತು ಸಿಂಪಲ್ ಆಗಿ ನೀವು ಮನೇಲಿ ಮಾಡೋ ಕೆಲವೊಂದು ಮಿಸ್ಟೇಕ್ಸಿಂದ ನಿಮ್ಮ ಹೇರ್ ಫಾಲ್ ಆಗ್ತಿರುತ್ತೆ. ಆ ಮಿಸ್ಟೇಕ್ಸ್ ಏನು ಅಂತ ನಾನು ಇವತ್ತು ಹೇಳ್ತೀನಿ. ಈ ಮಿಸ್ಟೇಕ್ಸ್ನ ಸರಿ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಹೇರ್ ಫಾಲ್ 50 to 80% ಉದುರೋದು ಕಡಿಮೆ ಆಗುತ್ತೆ, ಇವತ್ತೇ ಕಡಿಮೆ ಆಗುತ್ತೆ. ಮೊದಲನೇದಾಗಿ ಬಂದು ಈ ರೀತಿಯಾಗಿ ನೀವು ಪ್ರತಿದಿನ ರಾತ್ರಿ ಮಲ್ಕೊಳ್ಬೇಕು. ಒಂದು 5 ಮಿನಿಟ್ಸ್ ಈ ರೀತಿಯಾಗಿ ಮಲ್ಕೊಂಡು ನೀವು ಹೆಡ್ ಮಸಾಜನ್ನು ಮಾಡ್ಕೋಬೇಕು. ನಾನಿಲ್ಲಿ ಹೆಡ್ ಮಸಾಜ್ ಏನು ಮಾಡಿಲ್ಲ, ಆದರೆ ಈ ರೀತಿಯಾಗಿ ಮಲ್ಗೋದ್ರಿಂದ ನೀವು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ತಲೆಗೆ ಬ್ಲಡ್ ಸರ್ಕ್ಯುಲೇಷನ್ ಎಷ್ಟು ನೀಟಾಗಿ ಆಗುತ್ತೋ ನಿಮ್ಮ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದು ನೀವು ರಬ್ಬರ್ಗಳನ್ನ ಯೂಸ್ ಮಾಡ್ತಿದ್ರೆ ಇವತ್ತೇ ಸ್ಟಾಪ್ ಮಾಡಿ. ಈ ರೀತಿಯಾದಂತಹ ರಿಬ್ಬನ್ಗಳನ್ನ ಯೂಸ್ ಮಾಡಿ. ಇದು ನಿಮ್ಮ ತಲೆ ಕೂದಲು ಉದುರೋದು ತುಂಬಾನೇ ಕಡಿಮೆ ಮಾಡುತ್ತೆ. ಈ ರಬ್ಬರ್ ಬ್ಯಾಂಡ್ಗಳು, ರಬ್ಬರ್ ಡಿಸ್ಕೋ ರಬ್ಬರ್ ಅಂತ ಏನು ಹೇಳ್ತಾರೆ, ಅದನ್ನ ಹಾಕಿದ್ರೆ ಕೂದಲುಗಳು ತುಂಡಾಗ್ತಾ ಬರುತ್ತೆ. ಸೊ ಈ ರೀತಿಯಾದಂತಹ ರಿಬ್ಬನ್ಗಳನ್ನ ಬಳಸೋದ್ರಿಂದ ನಿಮ್ಮ ತಲೆ ಕೂದಲು ಉದುರೋದು ಕಟ್ಟಾಗೋದು ಕಡಿಮೆ ಆಗುತ್ತೆ. ಹೇರ್ ತುಂಬ ತುಂಡಾಗ್ತಿದೆ ಅಂತನ್ನೋರು ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ, ರಿಬ್ಬನ್ಗಳನ್ನ ಯೂಸ್ ಮಾಡಿ, ಡಿಸ್ಕೋ ರಬ್ಬರ್ಗಳನ್ನ ಸ್ಟಾಪ್ ಮಾಡಿ. ಹಾಗೆ ತಲೆ ಕೂದಲನ್ನ ಯಾವಾಗಲೇ, ಈಗ ನಾನು ನೋಡಿ ಹೇರ್ ವೆಟ್ಟಾಗಿದೆ, ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ತಲೆ ಫುಲ್ ನೆಂದಿದೆ. ಸೊ ಈಗ ಈ ಟೈಮಲ್ಲಿ ತಲೆನ ಬಾಚಬಾರ್ದು ಅಷ್ಟೇ. ಫಸ್ಟ್ ಸ್ಟಾರ್ಟಿಂಗು ನಿಮ್ಗೆ ಏನಾದ್ರು ಎಲ್ಲರೂ ಹೊರಗಡೆ ಹೋಗ್ತಿದೀವಿ ಅಂತಂದರೆ ಕೈ ಬೆರಳಿಂದ ನೋಡಿ ಈ ರೀತಿಯಾಗಿ ಬಿಡಿಸ್ಕೋಂತ ಮೇಲ್ಗಡೆವರೆಗೂ ಬರಬೇಕು. ಆಮೇಲೆ ಬಾಚಣಿಗೆನ ಹಾಕಬೇಕು. ಸೊ ಆಗ ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಬರುತ್ತೆ. ನಿಮ್ಮ ಕೈ ಬೆರಳುಗಳಿಂದಲೇ ಫಸ್ಟ್ ಕೂದಲನ್ನ ಈ ರೀತಿಯಾಗಿ ಗಂಟುಗಳನ್ನ ಬಿಡಿಸ್ಕೋಬೇಕು. ಆ ನಂತರನೇ ಬಾಚಣಿಗೆ ಹಾಕಬೇಕು. ಹೇರ್ ಕಂಪ್ಲೀಟಾಗಿ ಡ್ರೈ ಆಗೋ ತನಕ ನೀವು ಬಾಚಣಿಗೆ ಹಾಕ್ಬಿಟ್ಟು ರಪ್ಪ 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 ಅಂತ ಬಾಚಬಾರ್ದು. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ, ತಲೆ ನೆಂದಿರುವಾಗ ನೀವು ಬಾಚಿದಾಗ ಎಷ್ಟು ಹೇರ್ ಫಾಲ್ ಆಗುತ್ತೋ, ನಿಮ್ಮ ತಲೆ ಕೂದಲು ಡ್ರೈ ಆಗೋ ತನಕ ವೆಯ್ಟ್ ಮಾಡಿ ತಲೆನ ಬಾಚಿದ್ರೆ ಅಷ್ಟು ಹೇರ್ ಫಾಲ್ ಆಗೋದಿಲ್ಲ. ಈ ಟಿಪ್ ಒಂದು ಫಾಲೋ ಮಾಡಿ. ತಲೆ ನೆಂದಿರುವಾಗ ಯಾವುದೇ ಕಾರಣಕ್ಕೂ ಕೂಮ್ ಹಾಕಬೇಡಿ. ಕೈ ಬೆರಳುಗಳಿಂದ ನೆಂದಿರಲಿ ಬಿಡಲಿ, ನೀವು ಫಸ್ಟು ನೀವು ಮಾಡಬೇಕಾಗಿರೋದು ಕೈ ಬೆರಳುಗಳಿಂದ ಗಂಟುಗಳನ್ನ ಬಿಡಿಸ್ಕೊಳ್ಳೋದು. ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಬಂದು, ನೀವು ತಲೆಗೆ ಎಣ್ಣೆ ಹಚ್ಚಿರ್ತೀರಲ್ಲ, ಎಣ್ಣೆ ಹಚ್ಚಿರುವಾಗ ತಲೆ ಕೂದಲನ್ನ ತುಂಬ ಜೋರಾಗಿ ಎಳೆಯೋದಾಗಿರ್ಬಹುದು ಅಥವಾ ತಲೆ ಬಾಚಣಿಗೆ ತೊಗೊಂಡು ಬಾಚೋದಾಗಿರ್ಬಹುದು ಮಾಡಬಾರ್ದು. ತಲೆಯಲ್ಲಿ ಎಣ್ಣೆ ಇರುವಾಗ ಮತ್ತು ತಲೆಯಲ್ಲಿ ನೀರಿರುವಾಗ, ಅಂದರೆ ತಲೆ ನೆಂದಿರುವಾಗ ಯಾವುದೇ ಕಾರಣಕ್ಕೂ ನೀವು ಬಾಚಣಿಗೆನ ಹಾಕಿ ಬಾಚಬಾರ್ದು. ಈ ಟಿಪ್ನ ಫಾಲೋ ಮಾಡಿ. 100% ಇದರಲ್ಲೇ ಒಂದು 50% ಹೇರ್ ಫಾಲ್ ಕಡಿಮೆ ಆಗುತ್ತೆ ನಿಮಗೆ. ಆ ನಂತರ ಬಂದು ಟಿಕ್ ಟಿಕ್ ಕ್ಲಿಪ್ ಏನಿದೆ, ಆ ಟಿಕ್ ಟಿಕ್ ಕ್ಲಿಪ್ಗಳನ್ನ ಯೂಸ್ ಮಾಡಿಬಿಡಿ. ಆ ಕ್ಲಿಪ್ಗಳು ಹಾಕಿ ತೆಗೆದು ಹಾಕಿ ತೆಗೆದು ಆ ಜಾಗದಲ್ಲಿರೋ ಕೂದಲು ಬುಡದಿಂದ ಉದ್ರಿರಲ್ಲ, ಅಲ್ಲಿಂದ ಕಟ್ಟಾಗಿ ಕಟ್ಟಾಗಿ ಉದುರೋಗಿರುತ್ತೆ. ಆದಷ್ಟು ಏರ್ ಪಿನ್ಗಳನ್ನ ಯೂಸ್ ಮಾಡಿ. ನಿಮ್ಮ ಹೇರ್ ಸ್ಟೈಲಿಗೆ ಬೇಕು ಅಂತಂದರೆ ಈ ಟಿಕ್ ಟಿಕ್ ಕ್ಲಿಪ್ಗಳನ್ನ ಯೂಸ್ ಮಾಡೋದನ್ನು ಸ್ಟಾಪ್ ಮಾಡಿ. ಆ ನಂತರ ಯಾವುದಾದ್ರೂ ಒಂದು ಒಳ್ಳೆ ಹೇರ್ ಸಿರಮ್ನ ಯೂಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ನಾನೊಂದು ಬೆಸ್ಟ್ ಹೇರ್ ಸಿರಮ್ನ ವೀಡಿಯೋ ಮಾಡಿ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಇನ್ನೂ ನೀವು ಯಾರೆಲ್ಲ ಫಾಲೋ ಮಾಡ್ತಿಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ನೀವು ಫಾಲೋ ಮಾಡ್ಬೋದು. ಹಾಗೆ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾವುದಾದ್ರೂ ಒಂದು ಸಿರಮ್ನ ನೀವು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈ ಸಿರಮ್ನ ಹೇಗೆ ಯೂಸ್ ಮಾಡೋದು ಅಂತ ತುಂಬ ಜನ ಕೇಳಿದ್ರಿ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ತಲೆನ ಸ್ನಾನ ಮಾಡ್ಕೊಂಡು ಬಂದ ಮೇಲೆ ಒಂದು 80% ಡ್ರೈ ಆದಮೇಲೆ, ತಲೆಯಲ್ಲಿ ನೀರು ಇಳಿತಾ ಇರಬಾರ್ದು ಆ ಟೈಮಲ್ಲಿ ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ 2 ಸತಿ ಈ ಥರ ತೊಗೊಂಡು ನಿಮ್ಮ ತಲೆ ಕೂದಲು ಲೆಂತ್ ಏನಿದೆ, ಲೈಟಾಗಿ ಆಯ್ಲಿ ಅನಿಸುತ್ತೆ ಕೈಗೆ, ಬಟ್ ಆದರೆ ಕೂದಲಿಗೆ ಅಪ್ಲೈ ಮಾಡಿದ್ಮೇಲೆ ಆಯ್ಲಿ ಆಯ್ಲಿ ಆ ಥರ ಏನೂ ಆಗಲ್ಲ. ಬುಡಕ್ಕೆಲ್ಲ ಏನು ಅಪ್ಲೈ ಮಾಡೋದು ಬೇಡ, ಜಸ್ಟ್ ತಲೆ ಕೂದಲು ಮೇಲ್ಗಡೆ. ಇದು ಸನ್ನಿಂದ ನಿಮ್ಮ ಕೂದಲನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಹೀಟರೆಲ್ಲ ಯೂಸ್ ಮಾಡ್ತೀರಲ್ಲ, ಡ್ರೈಯರು, ಹಾಗೆಯೇ ಹೇರ್ ಕರ್ಲಿ ಮಾಡೋದು, ಸ್ಟ್ರೈಟ್ ಮಾಡೋದು, ಇಂಥವರೆಲ್ಲ ಅದರ ಒಂದು ಬೆಸ್ಟ್ ಹೇರ್ ಸಿರಮ್ನ ಅಪ್ಲೈ ಮಾಡಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸೊ ಇದಾಯಿತಾ. ಇವಾಗ ಹೇರ್ ಸಿರಮ್ ಒಂದು ಆಯಿತಾ, ಬೆಸ್ಟ್ ಹೇರ್ ಸಿರಮ್ ಯಾವುದಾದ್ರೂ ಒಂದು ಅಪ್ಲೈ ಮಾಡಿ. ಆನಂತರ ನೀವು ಪ್ರತಿದಿನ, ಕೆಲವರು ಹೇಳ್ತಾರೆ ವಿಡಿಯೋಗಳಲ್ಲಿ, ಇದು ವಿತೌಟ್ ಕೆಮಿಕಲ್ ಫ್ರೀ ಶ್ಯಾಂಪುಗಳು, ಇದನ್ನು ಯೂಸ್ ಮಾಡಿ. ಈ ಶ್ಯಾಂಪು ನೋಡಿ, ನನ್ನ ತಲೆ ಕೂದಲು ನೋಡಿದ ತಕ್ಷಣ ಕೆಲವರಿಗೆಲ್ಲ ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ ಮೇಡಮ್, ನಂಗೆ ತುಂಬ ಇಷ್ಟ ಆಯಿತು ನಿಮ್ಮ ಕೂದಲು ಅಂತ. ಒಬ್ಬೊಬ್ಬರಿಗೆ ಒಂದೊಂದು ಶ್ಯಾಂಪು ಕಂಡೀಷ್ನರು ಸೆಟ್ ಆಗಿರುತ್ತೆ. ಸುಮ್ಮನೆ ನೀವು ಅವ್ರು ಯೂಸ್ ಮಾಡ್ತಾರೆ ಇವರು ಯೂಸ್ ಮಾಡ್ತಾರೆ, ಅದಂತೂ ತುಂಬ ದೊಡ್ಡ ತಪ್ಪು. ನಿಮಗೆ ಯಾವ ಶ್ಯಾಂಪು ಅವಾಗ್ಲಿಂದನೂ ಯಾವ ಶ್ಯಾಂಪು ಸೆಟ್ ಆಗಿರುತ್ತೆ ಅದೇ ಶ್ಯಾಂಪುನ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಗೊತ್ತಾ, ಅಸ್ತಾ ಸೋಪ್ ಅಂತ ಬರ್ತಿತ್ತು ಮುಂಚೆ ಬಟ್ಟೆ ತೊಳೆಯೋಕ್ಕೆ. ನಾನು ಆ ಸೋಪನ್ನ ನಮ್ಮ ಮನೇಲಿ ನಾನು, ಅಮ್ಮ, ತಂಗಿ 3 ಜನ ಯೂಸ್ ಮಾಡ್ತಿದ್ದಿದ್ದು ಜಮಾನ್ದಲ್ಲಿ ಅಸ್ತಾ ಸೋಪು. ಇದನ್ನು ತುಂಬ ಲೇಡೀಸ್ಗಳು ಯೂಸ್ ಮಾಡೇ ಮಾಡಿರ್ತಾರೆ ತಲೆ ತೊಳೆಯೋದಕ್ಕೆ. ಆಮೇಲೆ ಅಸ್ತಾ ಸೋಪ್ ಆದ್ಮೇಲೆ ನಾವು ಸಂತೂರ್ ಸೋಪು, ಲೈಫ್ ಬಾಯ್ ಸೋಪಲ್ಲೂ ಕೂಡ ತಲೆ ತೊಳೆದಿದ್ದುಂಟು ಎಷ್ಟೋ ಸತಿ. ಆಮೇಲೆ ಆಮೇಲೆ ಚೇಂಜ್ ಆಗ್ತಾ ಆಗ್ತಾ ಆ ಶ್ಯಾಂಪು ಅಂತೆ ಈ ಶ್ಯಾಂಪು ಅಂತೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಯೂಸ್ ಮಾಡೋಕೆ ಶುರು ಮಾಡಿದ್ವಿ. ಸೊ ಹಾಗಾಗಿ ಏರೆಲ್ಲ ಎಕ್ಕುಟ್ಟೋಗೋದಕ್ಕೆ ಕಾರಣ. ಸೊ ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತಿರ್ತೀರೋ ಅದೇ ಶ್ಯಾಂಪುನ ಯೂಸ್ ಮಾಡಿ, ಅದ್ರಲ್ಲಿ ಏನು ಚೇಂಜಸ್ ಮಾಡ್ಕೊಳ್ಳೋದು ಬೇಡ. ನಿಮಗೆ ಸೆಟ್ ಆಗಿದ್ರೆ ಓಕೆ. ಆ ಶ್ಯಾಂಪೂನ ಪ್ರತಿದಿನ ಯೂಸ್ ಮಾಡೋದ್ರಿಂದ ಏರ್ ಫಾಲೇ ಆಗ್ತದೆ ಅಂತಂದರೆ ಚೇಂಜ್ ಮಾಡಿ ನೋಡಿ. ಓಕೆ, ಇದಾಯಿತು. ನೆಕ್ಸ್ಟ್ ಬಂದು ನೀರೇ ಕುಡಿಯಲ್ಲ ಕೆಲವರು, ಆದರೆ ಕೂದಲು ಮತ್ತು ಸ್ಕಿನ್ನು ಚೆನ್ನಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದಂತೂ ದೊಡ್ಡ ತಪ್ಪು. ಸ್ವಲ್ಪ ಅಟ್ಲೀಸ್ಟ್ ಏನಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಉಗುರು ಬೆಚ್ಚಗಿರೋ ನೀರು ಅಥವಾ ಬರೀ ತಣ್ಣೀರು ಒಂದು ಲೋಟ ಚೆನ್ನಾಗಿ ಕುಡಿಯೋದ್ರಿಂದ ನಮ್ಮ ಒಳಗಡೆ ಇರುವಂತಹ ಕಲ್ಮಶಗಳು ಪ್ರತಿದಿನ ಆಚೆ ಹೋಗಬೇಕು. ಅದು ಎಷ್ಟು ನೀಟಾಗಿ ಆಚೆ ಹೋಗುತ್ತೋ ನಿಮ್ಮ ಸ್ಕಿನ್ ಮತ್ತು ಹೇರು ಅಷ್ಟು ಸಕ್ಕತ್ತಾಗಿ ಬರುತ್ತೆ. ಈ ಟಿಪ್ನ ಫಾಲೋ ಮಾಡಿ, ಅದು ನಿಮ್ಮ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಕೆಲವರು 2 ದಿನ 3 ದಿನ ಆದರೂ ತಮ್ಮ ಒಳಗಡೆ ಇರೋದನ್ನು ಹೊರಗಡೆ ಹಾಕಲ್ಲ. ನಾನು ಹೇಳಿದ್ದೇನು ಅಂತ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಈ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಒಳಗಡೆ ಇರೋದೆಲ್ಲ ಹೊರಗಡೆ ಹೋದಷ್ಟು ನಿಮ್ಮ ಸ್ಕಿನ್, ಹೇರ್, ಹೆಲ್ತ್ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಆನಂತರ ಮನೇಲಿ ತರಕಾರಿ ಸಾಂಬಾರು, ಸೊಪ್ಪು ಸಾಂಬಾರು, ಕಾಳು ಸಾಂಬಾರು ಈ ಥರ ಮಾಡಿದಾಗ ಕಾಳು, ಸೊಪ್ಪು, ತರಕಾರಿನ ಸೈಡಿಗೆ ತೆಗೆದಿಟ್ಬಿಟ್ಟು ಬರೀ ಸಾರಲ್ಲಿ ಊಟ ಮಾಡೋರು ಜಾಸ್ತಿ ಜನ ಇದ್ದೀರಾ. ಈ ತಪ್ಪನ್ನು ಫಸ್ಟೇ ಬಿಟ್ಬಿಡಿ. ಸೊಪ್ಪು, ತರಕಾರಿಗಳು, ಕಾಳುಗಳು ಇದನ್ನೆಲ್ಲ ತಿನ್ನೋದ್ರಿಂದ ನಿಮ್ಮ ಸ್ಕಿನ್, ಹೇರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನ್ ವೆಜ್ ತಿನ್ನಬಾರ್ದು ಆ ಥರ ಎಲ್ಲ ಏನೂ ಇಲ್ಲ. ನೀವು ವಾರಕ್ಕೆ ಒಂದು ಸತಿ, 2 ಸತಿ, 3 ಸತಿ ತಿನ್ಬೋದು. ನಾನು ವಾರಕ್ಕೆ ಒಂದು 5 ಸತಿ ತಿಂತೀನಿ. ನಂಗೆ ನೆನಪಿದ್ದಂಗೆ ನಾನು ನಾನ್ ವೆಜ್ ಬಿಟ್ಟಿರೋದೇ ಕಡಿಮೆ. ನಾನು ಯಾವಾಗಲೂ ನಾನ್ ವೆಜ್ ತಿಂತೀನಿ, ಬಟ್ ನನಗೇನು ಆ ಥರ ಪ್ರಾಬ್ಲಮ್ ಆಗಿಲ್ಲ, ನಾನು ಆರಾಮಾಗಿದ್ದೀನಿ. ಆನಂತರ ಇನ್ನು ಕೆಲವ್ರದ್ದು ಕಮೆಂಟ್ ಹೆಂಗಿರುತ್ತೆ ಅಂತಂದರೆ, ನಿಮಗೆ 2 ಮಕ್ಕಳಾಗಲಿ ಆಮೇಲೆ ಗೊತ್ತಾಗುತ್ತೆ ದಪ್ಪ ಆಗೋದು ಮತ್ತು ಹೇರ್ ಫಾಲ್ ಆಗೋದು ಎಲ್ಲ ಏಜಲ್ಲೂ ಸಹಜ. ಅದೆಲ್ಲ ಒಂದು ತಾಯ್ತನ ಫೀಲ್ ಮಾಡುವಾಗ ಅದೆಲ್ಲ ಕಾಮನ್. ಹೇರ್ ಫಾಲ್ ಆಗೋದಾಗಿರ್ಬೋದು ಅಥವಾ ದಪ್ಪ ಆಗೋದಾಗಿರ್ಬೋದು, ಸಣ್ಣ ಆಗೋದಾಗಿರ್ಬೋದು, ಅದೆಲ್ಲ ಕಾಮನ್. ಹಂಗಂದ್ರೆ ಸರಿ ಮಾಡ್ಕೊಳಕ್ಕಾಗಲ್ವಾ? ಏನು ಬೇಕಾದರೂ ಈ ಜಗತ್ತಿನಲ್ಲಿ ಸರಿ ಮಾಡ್ಕೊಳ್ಬಹುದು. ನಮ್ಮ ಹೆಲ್ತು, ನಮ್ಮ ಒಂದು ಆರೋಗ್ಯನ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಪ್ರತಿದಿನ ಅದನ್ನು ಸ್ವಲ್ಪ ಕೇರ್, ಅದನ್ನು ಸ್ವಲ್ಪ ನೋಡ್ಕೊಳ್ಳೋದ್ರಿಂದ ನಮ್ಮ ಹೇರು, ನಮ್ಮ ಸ್ಕಿನ್ನು, ನಮ್ಮ ಬಾಡಿ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಯಾರಾದರೂ ನನಗೆ ಕಮೆಂಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಾಕಿ.
ನಿಮಗೆ ಈಗ ಗೊತ್ತಾಗಲ್ಲ, ನಿಮ್ಮ ಮಗು ಆದ್ಮೇಲೆ ಗೊತ್ತಾಗುತ್ತೆ. ನನಗೂ ಗೊತ್ತು, ನಮ್ಮಮ್ಮನೂ ಕೂಡ 2 ಮಕ್ಕಳನ್ನ ಹಡ್ದಿದ್ದಾರೆ, ನಮ್ಮಮ್ಮನೂ ಕೂಡ ನಮ್ಮಿಬ್ರನ್ನ ಸಾಕಿದ್ದಾರೆ. ನನಗೂ ಗೊತ್ತು ತಾಯಿ ಆದಮೇಲೆ ಹೆಂಗೆಲ್ಲ ಅವರಿಗೆಲ್ಲ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದೆಲ್ಲ ಸಹಜ, ಅದೆಲ್ಲ ನ್ಯಾಚುರಲ್, ಅದೇನು ಅಬ್ನಾರ್ಮಲ್ ಅಲ್ಲ, ಅದೆಲ್ಲ ನಾರ್ಮಲ್ ಪ್ರೋಸೆಸ್ಸು, ಅದೆಲ್ಲ ಆಗುತ್ತೆ. ಆದರೆ ಆ ಟೈಮಲ್ಲಿ ಚೂರು ಕೇರ್ ಮಾಡಿಕೊಂಡ್ರೆ ತುಂಬ ಒಳ್ಳೇದು. ಆ್ಯಕ್ಚುಲಿ ಬಂದು ನನಗೊಂದು ಆಸೆ ಬಂದು ಏನಂದರೆ, ನನಗೆ ಇಷ್ಟೇ ಹೇರು, ಶಾರ್ಟ್ ಹೇರ್ ಬೇಕು ಅಂತ ನಂಗೆ ತುಂಬ ವರ್ಷದಿಂದ ಆಸೆ. ಯಾಕಂದರೆ ಈ ಲಾಂಗ್ ಹೇರ್ನ ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿ ಸಾಕಾಯಿತು. ಮದುವೆ ಆಗುವಾಗ ಅಮ್ಮ ಒಂದು ಮಾತಂದಿದ್ರು, ನೀನು ನಿನ್ನ ಗಂಡನ ಮನೆಗೆ ಹೋದ್ಮೇಲೆ ನಿಂಗೆ ಹೆಂಗೆ ಬೇಕೋ ಹಂಗೆ ಇಷ್ಟನೋ ನಿನ್ನ ಮನೆಯವ್ರನ್ನ ಕೇಳ್ಕೊಂಡು ನೀನು ಕಟ್ ಮಾಡಿಸ್ಕೊ ಅಂತಂದರು. ಇದು ಒಳ್ಳೆ ಐಡಿಯಾ ಅಲ್ವಾ, ಮದುವೆ ಆದ್ಮೇಲೆ ಕಟ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ನನ್ನ ಹಸ್ಬೆಂಡಿಗೆ ಲಾಂಗ್ ಹೇರ್ ಅಂದರೆ ಇಷ್ಟ. ಬಟ್ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಿಮಗೇನು ಇಷ್ಟನೋ ನೀವು ಅದನ್ನೇ ಮಾಡ್ಕೊಳ್ಳಿ, ನೀವು ಇಲ್ಲಿ ಯಾರು ಇಷ್ಟನೂ ಇದು ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಲಾಂಗ್ ಹೇರ್ನ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಶಾರ್ಟ್ ಮಾಡಿ. ನಮ್ಮ ಅತ್ತೆಯವರು ಕೂಡ ಅದನ್ನೇ ಹೇಳ್ತಿರ್ತಾರೆ, ಅಯ್ಯೋ ಆ ಶ್ಯಾಂಪು ಹಾಕಿ ಎಷ್ಟು ತೊಳೆಯೋದಮ್ಮ, ಎಣ್ಣೆ ಹಚ್ಚಿದಾಗಂತೂ ತೊಳೆಯೋಕ್ಕಾಗಲ್ಲ ಕೈಯೆಲ್ಲ. ಆ್ಯಕ್ಚುಲಿ ನಮ್ಮ ಅತ್ತೆಯವ್ರದ್ದು ಕೂಡ ಲಾಂಗ್ ಹೇರು, ನಂದು ನಮ್ಮ ಅತ್ತೆದು ಇಬ್ಬರದ್ದು ಸೇಮ್ ಲೆಂತು. ಸೊ ಹಾಗಾಗಿ ಕಟ್ ಮಾಡಿಸ್ಕೋ ಪರವಾಗಿಲ್ಲ, ನಿನ್ನ ಆಸೆ ಏನೋ ಅದನ್ನೇ ಮಾಡಿಸ್ಕೊ ಅಂತ ಹೇಳ್ತಿರ್ತಾರೆ. ನೋಡಬೇಕು, ಆದಷ್ಟು ಬೇಗ ಯಾವ್ದಾದ್ರು ಒಬ್ಬರು ಕ್ಯಾನ್ಸರ್ ಪೇಷಂಟಿಗೆ ನನ್ನ ಹೇರ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ತುಂಬ ವರ್ಷದಿಂದ. ಹೇರ್ ಕೂಡ ಲೆಂತ್ ಚೆನ್ನಾಗಿದೆ, ನೋಡಬೇಕು. ಓಕೆ, ಇದು ಒಂದಿಷ್ಟು ಟಿಪ್ಗಳು. ಆ ನಂತರ ನೀವು ತುಂಬ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಡಿ, ಹಾಗೆ ಆದಷ್ಟು ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಏನಂದರೆ ಹೇರ್ ಕಂಡೀಷ್ನರ್ ಯಾವ ಕಂಡೀಷ್ನರ್ ನೀವು ಯೂಸ್ ಮಾಡ್ತಿರ್ತೀರೋ, ಕೆಲವ್ರಿಗೆ ಇನ್ನೂ ಕಂಡೀಷ್ನರ್ನ ಹೇಗೆ ಯೂಸ್ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಫಸ್ಟ್ ಹೇಳ್ತೀನಿ ನೋಡಿ, ತಲೆಗೆ ಸ್ನಾನ ಮಾಡ್ತೀರಾ, ಶ್ಯಾಂಪು ಹಾಕಿ ಸ್ನಾನ ಮಾಡ್ತೀರಾ, ಶ್ಯಾಂಪು ಹಾಕಿ ತೊಳೆದ ಮೇಲೆ ಈ ನೀರನ್ನ ಸ್ವಲ್ಪ ಹಿಂಡ್ಕೊಳ್ಳಿ. ಹೆಂಗೆ ಹಿಂಡಬೇಕು ಅಂದರೆ ಈ ರೀತಿಯಾಗಲ್ಲ, ಆ್ಯಕ್ಚುಲಿ ಹಿಂಡೋದಂದರೆ ಈ ರೀತಿಯಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡು ಆದಮೇಲೆ ಯಾವ ಕಂಡೀಷ್ನರ್ ಒಂದು 80% ಅಷ್ಟು ನೀರು ಇರಬಾರ್ದು, ನೀರು ತೊಟ ತೊಟ ಅಂತ ಇಳಿತಾ ಇರಬಾರ್ದು. ಆ ನಂತರ ಕಂಡೀಷ್ನರ್ ಏನಿದೆ ಅದನ್ನು ಎರಡೂ ಕೈಗೆ ಅಪ್ಲೈ ಮಾಡಿಬಿಟ್ಟು ಈ ರೀತಿಯಾಗಿ ಕಿವಿಯಿಂದ ಕೆಳಗಡೆ ಏನು ಏರಿದೆ ಅದಕ್ಕೆ ಮಾತ್ರ ಕಂಡೀಷ್ನರ್ನ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ನೀವು ಬುಡಕ್ಕೆಲ್ಲ ಅಪ್ಲೈ ಮಾಡ್ತಿದ್ರೆ ಅದನ್ನೆಲ್ಲ ಈಗಲೇ ಸ್ಟಾಪ್ ಮಾಡಿ, ಅದರಿಂದ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗುತ್ತೆ. ಬರೀ ಕಿವಿಯಿಂದ ಕೆಳಗಡೆ ಏನು ಹೇರ್ ಇದೆ ಅದನ್ನು ಮಾತ್ರ ಈ ರೀತಿಯಾಗಿ ಕಂಡೀಷ್ನರ್ನ ಅಪ್ಲೈ ಮಾಡಿದ್ರೆ ಸಾಕು. ಇದಿಷ್ಟು ಟಿಪ್ನ ಫಾಲೋ ಮಾಡಿ 100% ನಿಮ್ಮ ಹೇರ್ ಫಾಲ್ ಇವತ್ತೇ ಒಂದೇ ದಿನದಲ್ಲಿ 80% ಅಷ್ಟು ಹೇರ್ ಫಾಲ್ ಕಡಿಮೆ ಆಗುತ್ತೆ, ಅದಕ್ಕೆ ಪ್ರಿಯಾನ ಗ್ಯಾರಂಟಿ. ಆನಂತರ ಒಂದಷ್ಟು ಬ್ಯೂಟಿ ಟಿಪ್ಸ್ಗಳನ್ನ ನಾನು ಹಾಕಿದ್ದೀನಿ, ಸ್ಕಿನ್ ಕೇರ್ ಹೇರ್ ಕೇರ್ ವೀಡಿಯೋಗಳನ್ನ ನಾನು ಹಾಕಿದ್ದೀನಿ, ಆದಷ್ಟು ನೋಡಿ. ಎಗ್ ವೈಟ್ ಅಪ್ಲೈ ಮಾಡೋದಾಗಿರಬಹುದು, ಮೆಂತ್ಯನ ಪೇಸ್ಟ್ ಮಾಡಿ ಮೊಸರು ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದಾಗಿರಬಹುದು, ದಾಸವಾಳ ಎಲೆ ದಾಸವಾಳ ಹೂವನ್ನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಮೊಸರು ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದಾಗಿರಬಹುದು. ಇದೆಲ್ಲ ಮಾಡೋದ್ರಿಂದ ನಿಮ್ಮ ಹೇರ್ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಹೇರ್ ವೈಟ್ ಏನಾದರೂ ಆದರೆ ಮೆಹಂದಿ, ಮನೆ ಹತ್ರ ಸಿಗುವಂತಹ ಮೆಹಂದಿ ಸೊಪ್ಪಿಗೆ ಪೇಸ್ಟ್ ಮಾಡಿಬಿಟ್ಟು ಟೀ ಡಿಕಾಕ್ಷನ್ನು ಮೊಸರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡೋದಾಗಿರಬಹುದು. ಇದಿಷ್ಟು ನಾವು ಫಾಲೋ ಮಾಡಿ 100% ನಿಮ್ಮ ಹೇರ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಡಾಕ್ಟ್ರ್ ಹತ್ರ ಹೋಗೋದು ಬೇಡ, ಏನೋ ಬೇಡ, ನೀವು ಇಷ್ಟು ಟಿಪ್ಗಳನ್ನ ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಹೇರ್ ಫಾಲ್ 100%ಅಲ್ಲಿ 80 to 90% ಇದರಿಂದನೇ ಕಡಿಮೆ ಆಗುತ್ತೆ. ಇನ್ನು ನೀವು ಒಳಗಡೆ ತಗೊಳ್ಳೋ ಫುಡ್ಡಿಂದ ಇದಾಗುತ್ತೆ. ಆನಂತರ ಎಲ್ಲೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಈ ಎರಡು ಬೆರಳುಗಳನ್ನ ಈ ರೀತಿಯಾಗಿ ಉಗುರು ಉಗುರನ್ನ ಟಚ್ ಮಾಡಿ 5 ಮಿನಿಟ್ಸ್ ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಂಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ಯೋಗ ಬಗ್ಗೆ ಯಾರೆಲ್ಲ ನಾಲೆಡ್ಜ್ ಇರುತ್ತೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹಿಂಗೆ ಮಾಡಿದ್ರೆ ಕೂದಲು ಬರುತ್ತೆ ಅಂತ ಹೇಳಿದರೆ ಒಂದು ಟ್ರೈ ಮಾಡೋಣ. 5 ಮಿನಿಟ್ಸ್ ಏನು ಫ್ರೀ ಇರ್ತೀವಲ್ವ, ಹಿಂಗೆ ಮಾಡೋದ್ರಿಂದ ಏನು ತಪ್ಪಿಲ್ಲ, ಹಿಂಗೆ ಮಾಡಿದ್ರೆ ಆಯಿತು. ಓಕೆ, ಇಷ್ಟು ಟಿಪ್ಗಳನ್ನ ಫಾಲೋ ಮಾಡೋದ್ರಿಂದ 80% ಹೇರ್ ಫಾಲ್ ಕಡಿಮೆ ಆಗುತ್ತೆ. ಈ ಟಿಪ್ಗಳನ್ನ ಫಾಲೋ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದೇ ವಾರದ ಒಂದು ದಿವಸದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಇದೆಲ್ಲ ಮಾಡೋದ್ರಿಂದ. ಅದೇ ಪ್ರತಿದಿನ ಎಲ್ಲ ಟಿಪ್ಗಳನ್ನ ಫಾಲೋ ಮಾಡ್ದಲೇ ಇದ್ರೆ ಹೇರ್ ಫಾಲ್ ಆಗೇ ಆಗುತ್ತೆ. ನೀವು ಒಂದಿನ ಮಾಡ್ಬಿಟ್ಟು ನನಗೆ ಬೇಗ ರೆಡಿ ಆಗಬೇಕು ಅಂದ್ರೆ ಆಗಲ್ಲ, ನೀವು ಅವಾಗೆಲ್ಲ ಹೇರ್ ಫಿಕ್ಸಿಂಗ್ ಮಾಡಿಸ್ಕೋಬೇಕಾಗುತ್ತೆ. ಪ್ರತಿದಿನ ಎಲ್ಲದನ್ನೂ ಫಾಲೋ ಮಾಡೋದ್ರಿಂದ ಈ ನ್ಯಾಚುರಲ್ ಹೋಮ್ ರೆಮಿಡೀಸ್ ಎಲ್ಲ ಏನಿದೆ ಇದೆಲ್ಲ ಒಂದಿನದಲ್ಲಿ ಬರುವಂಥ ರಿಸಲ್ಟ್ ಅಲ್ಲ, ಇದೆಲ್ಲ ಟೈಮ್ ತಗೊಳುತ್ತೆ ರಿಸಲ್ಟ್ ಬರೋದಕ್ಕೆ. ನನ್ನ ಹಳೆ ಫೋಟೋ ಮತ್ತು ಈಗಿನ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಶಾರ್ಟ್ ಇತ್ತು ನನ್ನ ಹೇರು, ಈಗ ಎಷ್ಟು ಲಾಂಗ್ ಆಗಿದೆ, ನಾನು ಎಷ್ಟು ಡಾರ್ಕ್ ಇದ್ದೆ, ಈಗ ಎಷ್ಟು ನಾನು ಬೆಟರ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಎಲ್ಲ ಸ್ಕಿನ್ ಕೇರ್ ಹೇರ್ ಕೇರಿಂದ ರಿಸಲ್ಟ್ ಸಿಕ್ಕೇ ಸಿಕ್ಕುತ್ತೆ, ಅದೇ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನಿಮಗೆ ಒಂದೇ ರಾತ್ರಿ ಬೇಕು ಅಂದರೆ ಸರ್ಜರಿ ಮಾಡಿಸ್ಕೊಳ್ಬಹುದು ಅಥವಾ ಹೇರ್ ಫಿಕ್ಸಿಂಗ್ನ ಮಾಡಿಸ್ಕೊಳ್ಬಹುದು. ಇಷ್ಟನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.